ನಮಸ್ಕಾರ ದೇವರು, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ತೋತಾ ಇದ್ದೀವಿ ನಾವು ಜಲದುರ್ಗ ಕೋಟೆಗೆ. ಇದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಬರುವಂಥ ಒಂದು ಲಿಂಗಸೂರಿನಿಂದ ಮಿನಿಮಮ್ ಒಂದು ಇಪ್ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತದೆ. ಇದು ಒಂದು ಸುಂದರವಾದ ಪ್ಲೇಸ್ ಇರಬೇಕು. ಒಂದು ಜಾತ್ರೆ ಟೈಮ್ನಲ್ಲಿ ಅಂತೂ ಜಗ್ಗೆ ಜನ ಇರ್ತಾರೆ. ಈಗ ಸ್ವಲ್ಪ ಜನ ಇದ್ದಾರೆ, ನೋಡ್ತಿರ್ಬೋದು. ದ್ವಾರ ಬಾಗಿಲು ದ್ವಾರ ಬಾಗಿಲಿದು ಬಾಗಿಲಿನ ಯಾವ ರೀತಿ ಕಟ್ಕೊಂಡಿರ್ಬೋದು ಅಂತ ನೀವು ನೋಡ್ತಿರ್ಬೋದು. ತೋರ್ಸ ಬಿದ್ದು ಬಿದ್ದು ಎಲ್ಲ ಈಗ ಒಂದು ಸ್ವಲ್ಪ ಹಾಳಾಗಿದೆ ಬಿದ್ದು. ಭಾಳ ವರ್ಷಗಳ ಇತಿಹಾಸ ಇದೆ ಇದು. ಹಾಗಾಗಿ ಈಗ ಒಂದು ಸ್ವಲ್ಪ ಇದಾಗಿದೆ. ಅಲ್ಲಿ ಬಸವಣ್ಣ ತೋರ್ಸು. ಇಲ್ಲಿ ವಿಶಿಷ್ಟವಾದ ಒಂದು ಮೂರ್ತಿ ದೇವಸ್ಥಾನಗಳು ದೇವಸ್ಥಾನ ಕೂಡ ಇದೆ. ಕೆಳಗಡೆ ಹೋದ ಸಲ ನಾವು ಬಂದಿದ್ವಿ. ಓಕೆ, ಇಲ್ಲಿ ಕೆಳಗಡೆ ಬರ್ರಿ.
ಹಾಗೆ ಇದ್ರಾಗ ಇಟ್ಕೊಂಡ್ ಮಾಡಿ ಈಗ ಗಾಡಿಗೆ ಹೊಂಟದ ಗಾಡಿ.
ಈ ಬೇಡ. ಇದು ನಾವು ಇಲ್ಲೊಂದು ಆಚೆ ಒಂದು ಹರಿಯುವಂಥ ಒಂದು ನದಿ ನದಿ ಮತ್ತು ಈಚೆ ಒಂದು ಕೃಷ್ಣಾ ನದಿನೇ ಇದೆ, ಎರಡು ಕಡೆ ಹರಿತದೆ. ನಾವು ಒಂದು ಸಲ ಇಲ್ಲಿ ಬಂದಿದ್ದೀವಿ, ನಾವು ನಮ್ಮ ಫ್ರೆಂಡು. ನೋಡ್ತಿರ್ಬೋದು ನೀವೇನು ಶೆಡ್ ಕಾಣ್ತಿದಲ್ಲ. ನಾವು ಮಳೆಗಾಲದಾಗ ಬಂದಿದ್ವಿ ಮಳೆಗಾಲದಾಗ ಬಂದಿದ್ವಿ ಬಂದು ಇಲ್ಲಿ ಚಿಕನ್ ಮಾಡ್ಕೊಂಡು ತಿನ್ನೋಕೆ ಟ್ರೈ ಮಾಡಿದ್ವಿ. ಆವಾಗಂತೂ ಮಳೆಗಾಲದಾಗ ಬಂದು ತೋಯ್ಸ್ಕೊಂಡು ಹೇಳ್ಬಾರ್ದು ಅದು ಪರಿಸ್ಥಿತಿ. ಕೋತಿಮ್ಮ ದನ ಪನ ನಮ್ಗೆ ಗಂಟು ಬಿದ್ದುಬಿಟ್ಟಿದ್ವು. ಮತ್ತು ನೀರಿನ ಸೌಲಭ್ಯ ಇದೆ, ನೋಡ್ತಿರ್ಬೋದು ನೀವು ಇಲ್ಲಿ. ನೀರಿನ ಸೌಲಭ್ಯ ನಾವು ಬಂದಾಗಂತೂ ನೀರಿದ್ದಿಲ್ಲ, ಈಗ ನೀರು ಬಿಟ್ಟಿದ್ದಾರೆ. ಇಲ್ಲಿ ಒಂದು ಸುಮಾರು ಗುಡಿಗಳನ್ನು ಕಾಣ್ಬೋದು ನೀವು ಇಲ್ಲಿ. ಅಲ್ಲಿ ಒಂದು ಗುಡಿ ನೋಡ್ತಿರ್ಬೋದು, ಇಲ್ಲಿ ಒಂದು ಗುಡಿ. ಕೆಳಗಡೆ ಒಂದು ಕೃಷ್ಣಾ ನದಿ ಕೃಷ್ಣಾ ನದಿ ಹರಿಯುತ್ತದೆ ಕೆಳಗಡೆ. ಇಲ್ಲಿ ಒಂದು ನೋಡ್ತಿರ್ಬೋದು.
ಹಳೆ ಥರದ ಕೋಟೆಗಳು.
ಅದು ಕೋಟೆ ಅಲ್ಲ, ಗುಡಿ ಅದು. ಎಸ್, ಗುಡಿ ಅದು. ಕೀಲ್ ತಗೊಂಬಂದಿವಲ್ಲ ಬೈಕ್ ಇದು.
ಹ್ಮ್.
ಒಂದು ಸಲ ನಾವು ಇಲ್ಲಿ ಬಂದಾಗ
ಐತೆ ನೋಡಿ ಕೀಲಿ.
ಆಯ್ತಾಯ್ತು, ಒಂದು ಸಲ ನಾವು ಇಲ್ಲಿ ಬಂದಾಗ ನೀರು ಇಲ್ಲಿಗೆ ಬಂದಿದ್ದು, ಇಲ್ಲಿ ಬಂದಿದ್ದು ನೀರು ಇಲ್ಲಿ ಬಂದಿದ್ದು ಫ್ರೆಂಡ್ಸ್.
ಇಲ್ಲಿ ಇಲ್ಲಿಗ.
ಒಂದು ಸಲ ಬಂದಾಗ ನೋಡಿ ಅಂಜ್ಕೊಂಡು ವಾಪಸ್ ಓಡೋಣ ಓಡೋಣ ನಾವು. ಒಬ್ಬರ ಬರೋಕಂತ್ರ ಆಗ್ಲಾರ್ದು ಮತ್ತೆ ಇಲ್ಲಿಗೆ. ಅಷ್ಟು ನೀರು ಬಂದಿದ್ದು ಅವತ್ತು ನಮ್ಮ ಸ್ನೇಹಿತರು ನಾವು ಬಂದಾಗ ಚಿಕನ್ ಮಾಡ್ಕೊಂಡು ತಿನ್ನೋ ಅಂತ ತಿನ್ನೋಕೆ ಬಂದಿದ್ವಿ. ಅಷ್ಟು ನೀರು ಕಂಡು ವಾಪಸ್ ಉಡಿ ಹೋಗಿದ್ವಿ ನಾವು.
ನೋಡ್ತಿರ್ಬೋದು ಈ ಸೈ ಈ ಸೈಡು ಮತ್ತು ಆ ಸೈಡ್ ನೀವು ಈ ಬ್ರಿಡ್ಜ್ ಕೆಳಗೆ ತೋರಿಸಿದಲ್ಲ ಆ ಸೈಡ್ ಒಂದು, ಈ ಸೈಡ್ ಈ ಸೈಡ್ ಒಂದು. ಕೃಷ್ಣಾ ನದಿ ಎರಡು ಭಾಗವಾಗಿ ಹರಿತದೆ. ಈ ಕಡೆ ಹಂಗೆ ಹೋಗಿ ಆಂಧ್ರಕ್ಕೆ ಸೇರ್ತದೆ ಅದು. ಆಂಧ್ರಲಿಂದ ಕಂಟಿನ್ಯೂ ಹಂಗೆ ಇದ್ದಿದ್ದೆ. ಆ ಸೈಡನ್ನು ಗುಡಿ ಕಟ್ಟಕ್ಕೆ ಕಟ್ತಾ ಇರ್ಬೋದು ನೀವು, ನೋಡ್ತಿರ್ಬೋದು. ಇದರಲ್ಲಿ ಮೊಬೈಲಲ್ಲಿ ಅಷ್ಟು ಕ್ಲಿಯರಾಗಿ ಕಾಣೋದಿಲ್ಲ, ನೋಡ್ತಿರ್ಬೋದು ನೀವು. ಪ್ರೇಕ್ಷಣಿಕ ಸ್ಥಳ ಇದು. ಇದು ಸೊ ನಿಜ ಹೇಳ್ಬೇಕಪ್ಪ ಅಂತಂದ್ರೆ ತುಂಬ ಆಳ ಇದೆ. ನೀರಿದ್ದದಕ್ಕೆ ಇಷ್ಟು ಕಾಣ್ತದೆ ನಿಮ್ಗೆ. ತುಂಬ ತುಂಬ ಅಂದ್ರೆ ತುಂಬ ಆಳ ಐತಿ ದಿನ, ಭಾಳ ಅಂದ್ರೆ ಭಾಳ ಆಳ ಇದೆ. ಒಂದು ಸಲ ಬಂದಿದ್ದೇವೆ, ಫುಲ್ ಇತ್ತು ನೀರು, ಇವಾಗ ಇನ್ನೂ ಕಡಿಮೆ ಇದೆ. ನೋಡ್ತಿರ್ಬೋದು ಜಲದುರ್ಗ ಕೋಟೆ, ಜಲದುರ್ಗ ಕೋಟೆ. ಆ ಹೇಳ ಆ ಹೇಳ
Hi,
good morning.
good morning.
ಇವ ಅಂತರೂ ನನ್ನ ತಲೆ ತಿನ್ನೋದ್ರಾಗ ಫೇಮಸ್ ಆಗ್ಯಾನಿವ.
ಏ
ಇವ್ರ ತಂಗಿ ಇವನು ನನ್ನಂತರೂ ತಲೆ ತಿಂತಾರಪ್ಪ ಬಾಬಾ. ಇವ ಅಂತರೂ ಇವ ತಲೆ ತಿನ್ನಲ್ಲ, ಏನು ತಿನ್ನಲ್ಲ, ಸೈಲೆಂಟಾಗಿರ್ತಾನೆ. ಇವನಂತರೂ ನಮ್ಗೆ ಕೆಟ್ಟ ಬೇಸರ ಬರಿಸ್ಬಿಡ್ತಾನೆ ಒಂದೊಂದು ಟೈಮಿಗೆ.
ಈ ನಂತರ ಕೆಟ್ಟ ಬ್ಯಾಸರ ಮಾಡಿ ಇಲ್ಲಿ ಕರ್ಕೊಂಬಂದಿದ್ದೇನೆ.
ನೋಡ್ತಿರ್ಬೋದು, ಕರ್ಕೊಂಬಂದ್ರೆ ನಮಗೆ ಉಗ್ಯಾಕೈತೆ ನೀವು. ನಾನು ಕಷ್ಟಪಟ್ಟು ಪೆಟ್ರೋಲ್ ರೊಕ್ಕ ಹಾಕ್ಸ್ಕೊಂಡ್ ಬಂದು ಕರ್ಕೊಂಡು ಎಂಜಾಯ್ ಮಾಡ್ಸಕತ್ತೀರಿ, ನನಗೆ ಬೈತೀನಿ ಇವ.
ನಾನು ಆರುನೂರು ರೂಪಾಯಿ ಕಟ್ಟಿದ್ದೇನೆ.
ಹಾಂ, ಸುಳ್ಳು ಹೇಳಿದ್ರಾಗ ಎತ್ತಿದ ಕೈ ಆರುನೂರು ರೂಪಾಯಿ ಕೊಟ್ಟನಂತೀವ, ನೋಡಿದ್ರೆ ಹತ್ತು ರೂಪಾಯಿ ಇಲ್ಲ ಅಂತಕ್ಕೆ. ಎಷ್ಟೈತೆ ತೋರ್ಸು ನೋಡಮ್ಮ,
ಐನೂರು ರೂಪಾಯಿ ಇದೆ.
ಎಲ್ಲಿ ತೋರ್ಸಪ್ಪ, ಕೊಡ ಇದ್ರೆ ಕೊಡಲೇ.
ಏ ಎಲ್ಲ ಅಲ್ಲ, ಆವತ್ತು ನೀರು ಎಲ್ಲಿಗೆ ಬಂದಿದ್ದು?
ಇಲ್ಲ, ಅವತ್ತು ಅಲ್ಲಿಗೆ ಹೋಗಿ ಕೊಡಿ, ಅಲ್ಲಿಗಿದ್ದು ನೀರು, ಅಲ್ಲಿಗಿದ್ದು ನೀರು ಅಲ್ಲಿಗೆ.
ಅಲ್ಲಿಗೆ ನಿಂದು ಕೈ ಬಿಡಿದ್ದಲ್ಲ.
ಅಲ್ಲಿ ಎಲ್ಲಿ ಕಾಣುತ್ತಪ್ಪ ಅಂತಂದ್ರೆ ಬಟ್ ಮಾಡುತ್ತೆ ನೋಡು, ಅಲ್ಲಿದ್ದು ನೀರು.
ಆ ಪೈಪ್ ಇದೆ ಗಿಡ.
ನಮ್ಮ ದೋಸ್ತರು ಬಂದು ವಾಪಸ್ ಓಡ ಕ್ಯಾರಿ ಬ್ಯಾಗ್ನಾಗ ನೀರು ತೊಗೊಂಡು ಹೊಂಟಿದ್ದು, ಇಲ್ಲಿಂದ ಬಂದೆ ಕ್ಯಾರಿ ಬ್ಯಾಗ್ನಾಗ ಅವು ನೋಡಿ ನೀರು ನೋಡಿ ಹಂಚ್ಕೊಂಡು ಹೊಡಿಬಿಟ್ಟಿವಿ.
ಆಂಧ್ರಕ್ಕೆ ಸೇರ್ತಾನೆ.
ಹಾಂ,
ಆಂಧ್ರ.
ನೋಡ್ತಿರ್ಬೋದು ಇಲ್ಲೊಂದು ತಾಯಿ ದುರ್ಗಾದೇವಿ ಮೂರ್ತಿಯನ್ನು ಕುಂದಿರಿಸಿದ್ದಾರೆ. ದುರ್ಗಾದೇವಿ ಮೂರ್ತಿ ಅಂತೂ ಸೂಪರಾಗಿ ಕಲ್ಲಲ್ಲಿ ಕೆತ್ತಿದ್ದಾರೆ ಒಂದು, ನೋಡ್ತಿರ್ಬೋದು ನೀವು ಒಂದು. ಮತ್ತು ಸುಮಾರು ಗುಡಿಗಳನ್ನು ಇಲ್ಲಿ ಕಾಣ್ಬೋದು ನೀವು.
ಹ್ಞೂ.
ಪುರಾತನ ಕಾಲದಿಂದ ಇತಿಹಾಸ ರಾ ಅವಾಗಿನ ಇತಿಹಾಸಕಾರರು ಇದನ್ನೆಲ್ಲ ಕಟ್ಟಿದ್ದಾರೆ. ಹಿಡ್ಕ ಬರ್ರಿ, ಹಿಡ್ಕ.
ಓಕೆ, ಅಲ್ಲಿ ಒಂದು ಅಲ್ಲಿನ ಹತ್ಬೋದು. ಈ ಬೈಕ್ ಮಿನಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ದಾರಿಗೆ ಹೋಗ್ತದೆ. ಇಲ್ಲಿ ಏರ್ ಏರನ್ನ ಏರ್ಸ್ಬೋದು, ಬೈಕಲ್ಲೇ ಏರ್ಸ್ಬೋದು. ಇಲ್ಲಿ ಒಂದು ಪಾರ್ಕ್ ಥರ ಮಾಡಿದ್ದಾರೆ, ನೋಡ್ತಿರ್ಬೋದು. ಪಾರ್ಕ್ ಇದೆ, ಪಾರ್ಕ್ ಟೈಪ್ ಮಾಡಿದ್ದಾರೆ. ಮತ್ತು ಗಾಡಿ ಹೋಗೋಕೆ ವ್ಯವಸ್ಥೆ ಇದೆ, ನೋಡ್ತಿರ್ಬೋದು ನೀವು. Wow, very fantastic. Mostly ಗಾಡಿ ಲಾಸ್ಟ್ ಲಾಸ್ಟ್ ಎಲ್ಲಿ ತನಕ ಬರ್ತಪ್ಪ ಅಂತಂದರೆ, ಲಾಸ್ಟ್ ಸ್ಟಾಪ್ ಅಪ್ಪ ಅಂತಂದ್ರೆ ಇಲ್ಲಿ ತನಕ ಬರ್ಬೋದು. ನೋಡ್ತಿರ್ಬೋದು, ಲಾಸ್ಟ್ ಸ್ಟಾಪ್ ಇದೆ. ಗಾಡಿ ಹೆಂಗೆ ತಂದ್ರೆ ಇಲ್ಲಿಗೆ ಲಾಸ್ಟ್ ತಂದು ಬಿಡ್ಬೋದು. ನೋಡ್ತಿರ್ಬೋದು ಲಾಸ್ಟ್ ಸ್ಟಾಪ್ ಇಲ್ಲಿಗೆ. ಹಿಂಗೆ ನಡ್ಕೊಂತ ಹೋಗೋ ಕಾಲ್ದಾರಿ ಇದೆ. ತಾ ಮೊಬೈಲ್ ತಮ್ಮ.
ಮ್ಯಾಗ ಐತಲ್ಲ ಮ್ಯಾಗ
ಮತ್ತು ನೋಡ್ತಿರ್ಬೋದು ಇಲ್ಲಿ ಒಂದು ದ್ವಾರ ಬಾಗಿಲು ಥರ
ಮಾಡಿ ನೀಡು.
ಮಾಡಿದೆ.
ಆ ಕಳ್ಳದ್ದು ಮಾಡಿ ಕಳ್ಳದ್ದು ಮಾಡಿ.
ಎಸ್, ಇಲ್ಲಿನೇನು ಫ್ರಂಟ್ ಸೈಡ್ ಏನು ನೋಡಿದೇವಲ್ಲ ದ್ವಾರ ಬಾಗಿಲು ಥರ, ಇದರ ಇದರ ದಾರಿ ಬರೋದಪ್ಪಲ್ಲ ಹಿಂಗೆ ಮಾಡಿದ್ದಾರೆ. ಈಗ ಸ್ವಲ್ಪ ದಾರಿ ಇದು ಮಾಡಿದ್ದಾರೆ. ಮೋಸ್ಟ್ಲಿ ಈಗ ಒಂದು ಹೊಸ ದಾರಿ ಅದನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಹಳೆ ದಾರಿ ಅನಿಸುತ್ತೆ ಅವಾಗ ರಾಜಾಗ. ನಾವು ಇಂಗ್ಲೀಷ್ ಹೋಗ್ಬೇಕಾಗ್ತ, ಇಂಗ್ಲೀಷ್ ಹತ್ತಿ ನೋಡ್ರಿ. ನಾವು ಪ್ರತಿ ಸಲ ಬಂದರೆ ಇದ್ರ ಮೇಲೆ ಸಹ ಬರ್ತೀವಿ. ಹಿಂಗೆ ಮೆಟ್ಲಿದ್ದಾವೆ, ಮತ್ತು ಓಡಾಡೋಕ್ಕೆ ಒಂದು ಪ್ಲೇನ್ ರೋಡ್ ಇದೆ.
Hi friends.
ಇಲ್ಲಿಂದ ನೀವು ಕಾಣ್ತಿರ್ಬೋದು ಜಲದುರ್ಗದ ಒಂದು ಮೇಲೆ ನಿಂತ್ಕಂದ್ರೆ ಹೇಗೆ ಕಾಣುತ್ತೆ ಅನ್ನೋದೇ ಒಂದು ನಿಮ್ಗೆ ತೋರ್ಸೋಕೆ ಹೊಂಟಿದ್ದೀವಿ.
Hi
ಅದು ಯಾವ ರೀತಿ ಇರುತ್ತೆ, ಯಾವ ರೀತಿ ಕ್ಯೂರಿಯಾಸಿಟಿ ಇರುತ್ತೆ.
hi
I ಪಿರೇಂಡ್ ರೇಸ್ ಏನದ, I ಪಿರೇಂಡ್ race.
hi friends.
Hi friends, Jaladurga ಕೋಟೆಗೆ ಬಂದಿದ್ದೇವೆ ನಾವು.
Hi friends, ಹೇಳ್ರಪ್ಪ ನಿಮ್ಮ ನಿಮ್ಮ
ಈಗ ಆ ಕೋಟೆಯನ್ನು ತೋರಿಸಲು ಮೇಲೆ ಹೋಗುತ್ತಿದ್ದೇವೆ.
ಮೇಲೆ ಓಟದ ಮೇಲೆ ಹೋದ್ರಪ್ಪ ಅಂದ್ರೆ ಜಲದುರ್ಗ ಯಾವ ಟೈಪ್ ಕಾಣ್ತದ ಅಷ್ಟು ಎತ್ತರದಿಂದ
ಚಲೋ, ನಾವು ವಿಮಾನ ಹೋಗ ಹೈಟ್ ನೆಕ್ಸ್ಟ್
ಅಂತ ನಿಮಗೆ ಒಂದು ದೃಶ್ಯವನ್ನು ತೋರ್ಸೋಕೆ ನಾವು ಮಿನಿಮಮ್ ಹದಿನೆಂಟು ಪ್ಲಸ್ ಒಂದು ಇಪ್ಪತ್ತು ನಲ್ವತ್ತು ಕಿಲೋಮೀಟ್ರ್ಲಿಂದ ದೂರ ಬಂದೀವಿ.
ವಿಮಾನ
ನೋಡ್ತಿರ್ಬೋದು ಇಲ್ಲಿ ಲಿಪಿಯನ್ನು ಕೆತ್ತಿರ್ತಾರೆ, ಇಲ್ಲಿ ನೋಡ್ತಿರ್ಬೋದು ಲಿಪಿಯ ಕಾರರು. ಹಾಂ, ಇಲ್ಲಿ ಕುಂದ್ರಾಕ ಮಾಡಿದ್ದಾರೆ,
ಮಕ್ಕಳಕ್ಕ ಮಾಡಿದ್ದಾರೆ.
ಇಲ್ಲಿ ಕುಂದ್ರಾಕ ಪ್ಲಸ್ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿಂದ ಕಾಣ್ತದ. ಇನ್ನೊಂದು ಸ್ವಲ್ಪ ಹೈಟಿಗೆ ಹೋಗೋಣ, ಅಲ್ಲಿಂದ ಮಸ್ತಾಗಿ ಕಾಣ್ತದೆ. ಸೂಪರ್ ಅಂದ್ರೆ ಸೂಪರಾಗಿ ಕಾಣ್ತದೆ. ಬರ್ರಿ ಒಂಬರಿ ಪಟ ಪಟ ಒಂಬರಿಪ್ಪ.
ಎರಡು ಗಂಟೆ ಆಯ್ತು.
ಎರಡು ಗಂಟೆ ಒಂದು ಗಂಟೆ ಆಗಿದೆ.
ಹ್ಞೂ ಹಾಂ ಯಾರು ಬಂದಾರ?
ನಮ್ಗೆ ಎರಡು ಗಂಟೆಗೆ ಕಾಲ್ ಮಾಡ್ದಂತ ಹೇಳಿದ್ರೆ ಪಾದರಕ್ಷೆನ ಇಲ್ಲೇ ಬಿಡಿ ಅಂತ ಬೋರ್ಡ್ ಹಾಕಿದ್ದಾರೆ. ಒಂದು ಒಂದು ಪೇಂಟ್ಲಿ ಬರೆಯೋ ಮುಖಾಂತರ ನೋಡ್ತಿರ್ಬೋದು. ಪಾದರಕ್ಷೆ ಇಲ್ಲೇ ಬಿಟ್ಟು ಹೋಗ್ಬೇಕು ನಾವು. ಇಲ್ಲೇ ಬಿಡ್ರಿ ಪಾದರಕ್ಷೆ. ಒಳಗಡೆ ಗುಡಿ ಇದೆ. ಏಯ್ ಮುಂದೆ ನೋಡ್ಕೊಂಡು ಆ ಕಡೆ ಕಡೆ ಹೋಗ್ಬೇಡಪ್ಪ, ಡೇಂಜರ್ ಅದ ಪ್ಲೇಸಲ್ಲಿ.
ಬಿದ್ದಿರ್ತಿ ಯಾರಕ್ಕೆ ಹೋಗತ್ತಾನ. ಇಲ್ಲ, ಅಲ್ಲಿ ಬಾ, ಅಲ್ಲಿ ಬಾ.
ಜಲದುರ್ಗ ಕೋಟೆ ನವಿಲ್ is sounding
ಬನ್ನಿ ಫ್ರೆಂಡ್ಸ್, ಬನ್ನಿ ಹೋಗೋಣ ಬನ್ನಿ.
ಮುಂದೆ ಪ್ಲೇಸ್ ಬನ್ನಿ, ಪ್ಲೇಸ್ ಬನ್ನಿ ಫ್ರೆಂಡ್ಸ್, ಬನ್ನಿ ಮುಂದೆ
ನೋಡ್ತಿರ್ಬೋದು.
ಅಲ್ಲಿ ನೋಡಿ, ಡಾಗ್ ಇದೆ.
ಪ್ಲೇಸ್.
ಚಾರ್ಲಿ ಅಲ್ಲಿ ಒಂದಿದೆ ನೋಡ್ತಿರ್ಬೋದು.
ಚಾರ್ಲಿ.
ಏ ಸುಮ್ಮನೆ ಚಾರ್ಲಿ ಅಂತ ಕರೋಣ. ಚಾರ್ಲಿ
ಯಾರ ಯಾರು ಸಿಕ್ಕಿರಲ್ಲ, ಯಾರ ಬರ್ತಾರಲ್ಲ.
ಐತೆ.
ವಾವ್.
So beautiful.
ಯಾರು ಕೋಟೆ ಕಲ್ಲನ್ನು ಕಿತ್ತಿ ಹೊಳೆಯಲ್ಲಿ ಎಸೆಯಬಾರದು, ಎಸೆದರೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು.
ಬಾಯ್
ಹಾಂ,
ಬಾಯ್.
ಯಾರು ಕೋಟೆ ಕಲ್ಲನ್ನು ಕೆತ್ತಿ ಹೊಳೆಯಲ್ಲಿ ಎಸೆಯಬಾರದು, ಎಸೆದರೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು. ಎಸ್, ಇದನ್ನು
ಅದೇ ನೀರು ಬಿಡೋಕಂತ.
ಆದಷ್ಟು ನಾವು ರಕ್ಷಣೆ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಯಾರೇ ಪ್ರವಾಸಿಗರು ಬಂದ್ರಪ್ಪ ಅಂತಂದ್ರೆ ಈಗ ಹಾನಿ ಆಗ್ಲಾರ್ದಂಗೆ ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗ್ಬೇಕೆಂದು ತಮ್ಮಲ್ಲಿ ವಿನಂತಿ. ಮತ್ತು ಈ ಥರ ಪ್ಲೇಸಿಗೆ ಬಂದಾಗ ತುಂಬ ತುಂಬ ಅಂದರೆ ನೀವು ಕಣ್ಣು ತು ಮೈ ತುಂಬೆಲ್ಲ ಕಣ್ಣಿರ್ಬೇಕಾಗ್ತದೆ.
ಯಾರು ಆಡು ಕಾಣ್ತಿದೆ ಇಲ್ಲಿ.
ಯಾಕಂದರೆ ಪುರಾತನ ಕಾಲದಿಂದ ಇರುವಂಥ ಕೋಟೆಗಳು ಭಾಳ ಹುಷಾರ್ಲಿಂದ ಓಡಾಡ್ತಿರ್ಬೇಕು.
ಯಾರು ಆಡಾರ ನಾವು?
ಮತ್ತು ಇಲ್ಲಿ ಬಂದು ತಮ್ಮ ಕೀಟ್ಲೆಯನ್ನು ಮಾಡಬಾರ್ದು.
ಇಲ್ಲ, ಯಾರು ಆಡಾರ?
ಮತ್ತು ಜೀವನ ಜೊತೆ ಆಟ ಆಡ್ದಂಗೆ ಆಗುತ್ತೆ. ಯಾಕಂತಂದ್ರೆ ನೋಡ್ತಿರ್ಬೋದು, ಕೆಲವೊಬ್ಬರು ಈ ತುದಿಲಿ ನಿಂತ್ಕೊಂಡು ಫೋಟೋ ತಕ್ಕೊಂಡು ಹುಚ್ಚಿರ್ತದೆ. ಅಂಥವ್ರಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಫೋಟೋ ಏನು ಎಲ್ಲಾರು ಎಡಿಟಿಂಗ್ ಬೇಕಾದ್ರೆ ಎಲ್ಲಾರು ಮಾಡ್ಕೊಂಡು ಎಲ್ಲಾರು ಏನೋ ಮಾಡ್ಕೋಬೋದು. ತಮ್ಮ ಜೀವ ಹೋಯ್ತಪ್ಪ ಅಂದ್ರೆ ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ. ಹಾಂ, ನೋಡ್ತಿರ್ಬೋದು, ಇಲ್ಲೇ ನೋಡ್ತಿರ್ಬೋದು ಆ ಆಲ್ಮಟ್ಟಿ ಡ್ಯಾಮ್ ಪ್ಲಸ್ ನಾರಾಯಣಪುರ್ಲಿಂದ ಬಂದು ಹರಿಯುವಂಥ ಮುಂದೆ ಹರಿಯುವಂಥ ಕೃಷ್ಣಾ ನದಿ ಒಂದು ಆ ಸೈಡ್ ಹರಿಯುತ್ತೆ, ಒಂದು ಈ ಸೈಡ್ ಹರಿತದೆ. ಸುತ್ತನಕ ನೋಡ್ತಿದ್ರೆ ಬರೀ ಗುಟ್ಟ ಗುಡ್ಡ ಕಾಡು ಬೆಟ್ಟಗಳೇ ಕಾಣ್ತಿವೆ.
ಆಡು.
ಬನ್ನಿ ಬನ್ನಿ, ಏನೋ ಒಂದು ಇತಿಹಾಸ ಹೊಂದಿದೆ. ಯಾರು ಶತ್ರು ಶತ್ರುಗಳು ಏನಾರು ಇವ್ರ ಕೈಯಾಗ ಶತ್ರುಗಳು ಬಂದಿದ್ರಪ್ಪ ಅಂದ್ರೆ ಅಥವಾ ಇವ್ರನ್ನ ಇಲ್ಲಿಂದನೇ ದೂಕಿ ನದಿಗೆ ದೂಕಿ ಕೊಲ್ತಿದ್ರು. ಹಾಗಾಗಿ ಈ ಕೋಟೆನ ಇಲ್ಲಿ ಇರುವಂಥ ಪ್ಲೇಸ್ ಇದು. ದೂಕ್ತಿದ್ರು. ಯಾರೇ ಶತ್ರುಗಳು ಬಂದಿದ್ರಪ್ಪ ಅಂದರೆ ಇದ್ರ ಮೇಲೆ ತಂದು ಕೆಳಗಡೆ ದೂಕ್ತಾಯಿದ್ರು, ಅವ್ರನ್ನ ಆ ರೀತಿ ಸಾಯಿಸ್ತಿದ್ರು. ಮತ್ತು ಇಲ್ಲಿ ಗುಡಿಗಳಿದಾವೆ ಅಂತ ಹೇಳಿದ್ದೆ ನಿಮಗೆ ನಿಮಗೆ ಗುಡಿಗಳನ್ನು ಇಲ್ಲಿ ಕಾಣ್ಬೋದು ನೋಡಿ, ಇಲ್ಲಿ ಗುಡಿಗಳನ್ನು ಕಾಣ್ಬೋದು. ಚಾರ್ಲಿ
ನೀರು
ನೀರು ಹರಿತೈತೆ ಈಗ ಇಲ್ಲಿ ತನಕ ಬರ್ತದ.
ನೀರು ಹರಿತಿರ್ತಾವ.
ಇದ್ರ ಸ್ಟ್ರೈಟ್ ಬರ್ತಾವ ನೀರು.
ಹ್ಞೂ
ಇದ್ರ ಸ್ಟ್ರೈಟ್ ಬರ್ತಾವ ನದಿಂದ.
ಏ ಹಾಂ ಅಷ್ಟೈಟ್ ಬರ್ತಾವೆ ಎಲ್ಲ ಇದ್ರ ಮತ್ತೆ ನಾವು ನಾವು ಹರ್ಕೊಂಡು ಹೋಗ್ತೀವಿ.
ಇದ್ರ ಸ್ಟ್ರೈಟ್ ಬರ್ತಾವ. ಬೇರೆ ಕಲ್ಲ ಐತೆ ನಮ್ಮ ಅದ್ರಾಗ ಒಂದ್ ಸ್ವಲ್ಪ.
ಸುತ್ತನ ಕಡೆ ಕಟ್ಕೊಂಡಿರ್ತಾರೆ ಕೋಟೆ, ನೀವು ಕಾಣ್ತಿರ್ಬೋದು. ಸುತ್ತನ ಕಡೆ ಕೋಟೆಯನ್ನು ಬಂದೋಬಸ್ತ್ ಬಿಗಿ ಬಂದೋಬಸ್ತನ್ನು ಮಾಡ್ಕೊಂಡಿರ್ತಾರೆ. ಇಲ್ಲೊಂದು ಬಾವಿ ಇದೆ, ಅದು ನಿಮ್ಗೆ ಕಾಣುತ್ತೆ ಕಾಣದೇ ಇರ್ಬೋದು. ಯಾಕಂತಂದರೆ ಗಿಡಗಳ ನಡ ಗಿಡಗಳ ಸುತ್ತನ ಕಡೆ ಒಂದು ಒಳಗಾಗಿದೆ ಬಾವಿ, ಕಾಣಲ್ಲ ಅಷ್ಟು. ಅದು ಇದು ಇಲ್ಲಿ ಪ್ಲೇಸ್ ಹೋಗಂತ ನೋಡ್ತಿರ್ಬೋದು ನೀವು. ಇಲ್ಲಿ ಒಂದು ಕೋಟೆ ಇದೆ, ಇಲ್ಲೇನೋ ಒಂದು ಇದೇ ಇದೆ, ಒಂದು ತಮ್ಮದೇ ಆದ ಒಂದು ವಾಸ್ತುಶಿಲ್ಪ ವಾಸ್ತುಶಿಲ್ಪದ ಲೆಕ್ಕದಾಗ ಮಾಡ್ಕೊಂಡಿರ್ತಾರೆ ಕೋಟೆ ಸುತ್ತನ ಕಡೆ ವೀಕ್ಷಣೆ ಮಾಡೋಕೆ. ಯಾರೋ ಒಂದು ಶತ್ರು ಶತ್ರುಗಳು ಅಟ್ಯಾಕ್ ಮಾಡ್ತಾರೆ ಅಂತ ಒಂದು ಸುತ್ತನ ಕಡೆ ಕಾವಲುಗಾರರು ಕಾಯಕ್ಕಂತ ಒಂದು ವೀಕ್ಷಣೆಗೋಸ್ಕರ ಒಂದು ಮನೆ ಟೈಪ್ ಮಾಡ್ಕೊಂಡಿರ್ತಾರೆ, ಅಥವಾ ನೋಟಕ್ಕೋಸ್ಕರ ಕುಂತ್ಕೊಂಡು ನೋಡೋಂಥ ಒಂದು ನೋಟಕ್ಕೋಸ್ಕರ ಒಂದು ಇದು ಮಾಡ್ಕೊಂಡಿರ್ತಾರೆ. ನೀವು ಇಲ್ಲಿ ಕಾಣ್ಬೋದು. ಆ ಸೈಡಲ್ಲಿ ಒಂದು ನೋ ಕಾಣ್ಬೋದು, ಈ ಸೈಡಲ್ಲಿ ಒಂದು ಕಾಣ್ತಿರ್ಬೋದು ನಿಮಗೆ ನೀರು ಹರಿವನ್ನು. ಕೃಷ್ಣ ನದಿಯ ಎರಡು ಭಾಗ ಹರಿಯುವಂಥ ನೀರು ನೋಡ್ತಿರ್ಬೋದು. ನಾವು ಅವತ್ತು ಅವಾಗ ಬಂದಿದ್ದು ಅಲ್ಲಿ ಬ್ರಿಡ್ಜ್ ಕಾಣ್ತಿರ್ಬೋದಲ್ಲ, ಅಲ್ಲಿಂದ ವೀಡಿಯೋ ಮಾಡಿ ನಿಮ್ಗೆ ತೋರಿಸಿದ್ವಿ. ಹಾಂ, ಕಮ್ ಕಮ್ ಫಾಸ್ಟ್. ಇವತ್ತು ನಾವು ಲಿಂಗಸೂರಿಗೆ ಬಂದಿದ್ವಿ, ಹಾಗೆ ಜಲ್ದೂರ್ಗೆ ಹೋಗಿ ಬಂದ್ರೆ ಆಯ್ತು ಅಂತ ಬಂದ್ವಿ.
ಗುಡಿ ಸಿ
ಹುಷಾರು, ಒಂದು ಸ್ವಲ್ಪ ಡೇಂಜರ್ ಪ್ಲೇಸ್ ಇದೆ.
ಇಲ್ಲಿ ಏನೋ ಬರ್ದಾರ ನೋಡಿ, ಇಲ್ಲಿ ತೋರ್ಸು.
ಗೋಡೆ ಸಿದ್ಧಗೊಂಡ
ಕಾರಣ ಯಾರು
ಗೋಡೆ ಶಿಥಿಲಗೊಂಡ ಕಾರಣ ಯಾರು ಕೋಟೆಯ ಮೇಲೆ ಹತ್ತಬಾರದು.
ಯಾರು ಕೋಟೆಯ ಮೇಲೆ
ಎಸ್, ಹತ್ತಬಾರ್ದಂತ ಬರೆದಿದ್ದಾರೆ. ಹುಷಾರು, ಈ ಕಡೆ ಮತ್ತೆ ಹುಷಾರು. ನೋಡ್ತಿರ್ಬೋದು, ಶಿಥಿಲಗೊಂಡ ಕಾರಣ ಯಾರು ಹತ್ತಬಾರ್ದು ಅಂತ ಬರೆದಿದ್ದಾರೆ. ನಾವೇನು ಹತ್ತಲ್ಲ. ಪೂರ್ತಿ ಗೋಡೆ ಇದಾಗಿದೆ, ನೋಡ್ತಿರ್ಬೋದು ಪೂರ್ತಿ.
ಅಲ್ಲಿ ಅಲ್ಲಿ ಹೋಗು.
ಹಾಂ, ನೋಡ್ತಿರ್ಬೋದು ಇಲ್ಲೊಂದು
ನಿನಗೆ ಕೆಲಸ ಮನುಷ್ಯ ಇಲ್ವಾ ಅಂತ ಇಟ್ಬಿಡಮ್ಮ.
ಹ್ಞೂ ಕೋಟೆ ನೀವು ನೋಡ್ತಿರ್ಬೋದು.
ಕಟ್ಟಿದ ಮೇಲೆ ಹತ್ತಬೇಡಿ,
ಯಾಕಂದ್ರೆ ಸೂಕ್ಷ್ಮ ಈ ಕೋಟೆ ಅವು ಈಗ ಈ ಸನ್ಯದ್ರಾಗ ಕೋಟೆ, ಯಾಕಂದರೆ ಇದರಲ್ಲಿ ಲೆಕ್ಕದಾಗಿದೆ ಈಗ.
ಬೇಡಿ.
ದೇವರು ನಮಸ್ಕಾರ.
ಈ ಕಡೆಗೆ
ಇಲ್ಲಿಂದ ನೋಡ್ತಿರ್ಬೋದು ನೀವು ಯಾವ ರೀತಿ ವೀಕ್ಷಣೆ ಸಿಗುತ್ತಂತಂದು ಕಲ್ಲಿನಿಂದ.
ಏನು ಇಲ್ಲಿ ನೀರು ಕಾಣ್ದ. ಎಲ್ಲಿಂದ ಜಾಸ್ತಿ ಹೋಗ್ ನೋಡು.
ಎಸ್ ಎಸ್ ನೀವೇನು ನೋಡ್ತಿದ್ರಲ್ಲ ಅಲ್ಲಿ ನೀರು ಜಾಸ್ತಿ ಕಾಣ್ತಿದಾವಲ್ಲ, ಅಲ್ಲೇ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿ ನೀರನ್ನು ಶೇಖರಣೆ ಪ ಶೇಖರಣೆ ಇಟ್ಕೊಂಡಿರ್ತಾರೆ.
ಅಲ್ಲಿ ಕಾಣುತ್ತದ ಆ ನೀರು ಈ ಹೋಗ್ತಾವ
ಯಾಕಂತಂದರೆ ಯಾವಾಗಲೂ ನೀರು ಒಂದು ಕೃಷಿಗೋಸ್ಕರ ಬೇಕಾಗಿರ್ತದೆ, ಹಂಗೆ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ.
ಅಲ್ಲಿ.
ಮುಂದಕ್ಕೆ ಹರಿಲಾರ್ದಂಗೆ ಒಂದು ಸ್ವಲ್ಪ ಶೇಖರಣೆ ಮಾಡಿ ಇಡೀ ವರ್ಷನ ಪೂರ್ತಿ ಒಂದು ಸ್ವಲ್ಪ ನೀರು ಇರ್ಬೇಕನ್ನೋ ಒಂದು ಕಾರಣಕ್ಕೋಸ್ಕರ ಆ ಅಡ್ಡ ತಡೆಗೋಡೆಯನ್ನು ನಿರ್ಮಾಣ ಮಾಡಿರ್ತಾರೆ. ನೋಡ್ತಿರೋದು ಎಲ್ಲ ಈಗ ಗಿಡಗಳು ಬೆಳೆದು ಬಿಟ್ಟಿದೆ, ಕೋಟೆನೇ ಕಾಣ್ತಿರಲ್ಲ ಇಲ್ಲಿ ಭಾಳ ಹೆಚ್ಚು ಹೆಚ್ಚು ಕಮ್ಮಿ ಅಂದ್ರೆ ಕೋಟೆ ಕಾಣಲ್ಲ, ಹೆಚ್ಚು ಗಿಡನೇ ಬೆಳೆದು ಬಿಟ್ಟಿದೆ ಸುತ್ತನ ಕಡೆ. ಇದು ಲಾಸ್ಟ್ ಲಾಸ್ಟ್ ಸ್ಟೆಪ್ಪಿಗೆ ಬಂದು ಸ್ಟೆಪ್ಪಿಗೆ ಬಂದು ನಿಂತ್ಕೊಂಡಿದ್ವಿ. ನೀವು ನೋಡ್ತಿರ್ಬೋದು ಲಾಸ್ಟ್ ಇದನ್ನೇ ತೋರಿಸ್ಬೇಕಂತ ನಿಮ್ಗೆ ಅಂದ್ಕೊಂಡಿದ್ವಿ, ತೋರಿಸಿದ್ವಿ. ಇಲ್ಲಿ ಒಂದು ಒಳಗಡೆ ಒಂದು ಪ್ಲೇಸ್ ಇದೆ, ಡೇಂಜರ್ ಪ್ಲೇಸ್ ಇದೆ ಎಲ್ಲ, ಡೇಂಜರ್ ಪ್ಲೇಸ್ ಇದೆ ಎಲ್ಲ
ನಡಿ. ಬೈಕ್ ಸಿಗಕ್ಕೆ
ನೋಡ್ತಿರ್ಬೋದು. ಇಲ್ಲಿ ಇಲ್ಲಿ ಮೇಲೆ ಹತ್ತುವಂಥ ಪ್ಲೇಸ್ ಇದು. ಯಾಕಂದರೆ ಅವ್ರು ಹೇಳಿದ್ದಾರೆ ಹತ್ತಬಾರ್ದು ಅಂತಂದು, ನಾವು ಸೇಫ್ಟಿ ಇರ್ಬೇಕು, ಹಾಗಾಗಿ ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಮೆಟ್ಲು ಕಾಣ್ತಿರ್ಬೋದು ನೀವು, ಮೇಲೆ ಹತ್ತಿ ವೀಕ್ಷಣೆ ಮಾಡ್ಬೋದು ಮಾಡೋಂಥ ಪ್ಲೇಸ್ ಇದೆ. ಮೆಟ್ಲುಗಳನ್ನು ಕಾಣ್ಬೋದು ನೀವು ಇಲ್ಲಿ. ಇದು ಯಾಕಂತಂದರೆ ವಾವ್ ವಾವ್, ಇಲ್ಲಿ ಮೆಟ್ಲು ಹತ್ತಿ ಬಂದು ನೋಡೋಂಥ ಪ್ಲೇಸ್ ಇದು.
ಓ, ಇಲ್ಲಿ ಮಸ್ತ್ ಕಾಣುತ್ತೆ ನೋಡಿ.
ನೀವು ರಿವ್ಯೂ ನೋಡ್ತಿರ್ಬೋದು, ವ್ಯೂ ನೋಡಕತ್ತೀರಿ ಹೆಂಗೆ ಕಾಣ್ತದಪ್ಪ ಇಲ್ಲಿಂದ ಅಂತಂದ್ರೆ ಬಂದ್ರೆ. ನೆಕ್ಸ್ಟ್ ನಾನೊಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ತರ್ಸಕತ್ತೀನಿ, ಅದರಲ್ಲಿಂದ ನಿಮ್ಗೆ ಸೂಪರಾಗಿ ತೋರಿಸ್ತೀನಿ.
ನೀರು ಹರಿತಾವ,
ಈಗ ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಿಲ್ಲ ಅಂತ ನಾನು ಭಾವಿಸಾಕತ್ತೀನಿ.
ನೀರು ಹರಿತಾವ ಅಲ್ಲಿ ಅಲ್ಲಿ ಸಣ್ಣ ಕಾಣುತ್ತೆ ನೋಡಲ್ಲ.
ಎಸ್, ಕಲ್ಲು ಬಂಡೆಯಲ್ಲಿ ನೀರು ಹರಿಯೋದು ನಿಮ್ಗೆ ಕಾ ನಮಗೆ ಕಾಣಕತ್ತೈತಿ, ಯಾಕಂದ್ರೆ ಇದ್ರಾಗ ಕಾಣಲ್ಲ. ಅದನ್ನು ಸೂಪರಾಗಿದೆ ಪ್ಲೇಸ್.
ಅಲ್ಲೊಂದು
ಅಲ್ಲಿಗೆ ಹೋಗ್ಬೇಕಂದ್ರೆ ಭಾಳ ಕಷ್ಟ ಇದೆ. ನಮ್ಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾವು ವಾಪಸ್ ಹೋಗಬೇಕು. ಛಾಯಾ ಭಗವತಿ ಅಂತ ಇಲ್ಲಿ ಬರುತ್ತೆ ಪ್ಲೇಸು, ಇಲ್ಲೇ ಬರುತ್ತೆ ಛಾಯಾ ಭಗವತಿ ಅಂತಂದು.
ಅಲ್ಲಿ ಅದು.
ಎಸ್, ಅದು ನಾರಾಯಣಪುರ್ಲಿಂದ ಆ ಕಡೆಯಿಂದ ಒಳಗಡೆಯಿಂದ ಬರಬೇಕು ಛಾಯಾ ಭಗವತಿಗೆ. ಎಸ್, ಇಷ್ಟಂತೂ ಇದೆ. ನಮಸ್ಕಾರ ಎಲ್ರಿಗೂ, ಶುಭರಾತ್ರಿ, ವಂದನೆಗಳೊಂದಿಗೆ ನಮಸ್ಕಾರ. ವಾವ್, ಇಲ್ಲೇನು ನೋಡ್ತಿರ್ಬೋದು, ಇದೊಂದು ದ್ವಾರ ಬಾಗಿಲು ಥರ ಆ ಕಡೆಯಿಂದ ಈ ಕಡೆ ದಾಟ್ಕೊಂಬರೋದೆ.
ವಾವ್, ನೋಡಿ ಫ್ರೆಂಡ್ಸ್,
ಸೂಪರ್ ಆಗಿದೆ. ನಾವು ಆಚೆ ಇದ್ವಿ, ಈ ಕಡೆಗೆ ಈ ಕಡೆ ಬಂದ್ವಿ.
ಹಿಂಗ್ ಬರ್ತೀರಲ್ಲ ಹಿಂಗ.
ಇದನ್ನು ಆ ಬಾಗಿಲಿಗೆ ಇದಾಗುತ್ತದೆ, ಆ ಬಾಗಿಲಿಗೆ ಇದು ಈಗೇನು ನಾವು ಚಪ್ಪಲ್ ಬಿಟ್ಟಿವಲ್ಲ ಅಲ್ಲಿಗೆ ಹೋಗುತ್ತದೆ. ಇದು ಶಾರ್ಟ್ಕಟ್ ಇದೆ. ನಮ್ಮ ಅಭಿಮಾನಿಗಳು ಮಾಡಿರ್ತಾರಂತಾರೆ, ಯಾರು ಬಂದಿರ್ತಾರೆ ದೀಡ್ ಪಂಡಿತರು ಅಂಥವ್ರು ಮಾಡಿದ ದಾರಿ ಅದು. ಇದೇನು ಮೊದಲು ಆ ಥರ ದಾರಿ ಇರಲ್ಲ, ಇದು ಕೋಟೆನೇ ಇದೆ. ಒಳಗಡೆ ದಾರಿ ಇರ್ತವೆ. ಈಗ ಬಿದ್ದು ಇದಾದ್ರಲ್ಲಿಂದ ಕೋಟೆ ಮೇಲೇ, ಕೋಟೆ ಗೋಡೆ ಮೇಲೇ ನಡ್ಕೊಂತ ಹೊಂಟಿವಿ ನಾವು. ಕಾಣ್ತಿರ್ಬೋದು ನೀವು. ಮಲ್ಕಾಶ್ ಬೇರೆ. Yes yes yes, wow, very nice. ಕೋಟೆ ದಾರಿ.
ಸಾಧಾರಣ ದಾರಿ ಅಲ್ಲ ಇದು. ಕೋಟೆಗಳ ನಡುವೆ, ಬಿದ್ದಿದ್ದರ ನಡುವೆ ಅಲ್ಲಿ ದಾರಿ ಮಾಡಿದರು ನಮ್ಮ ಸದ್ಭಕ್ತರೊಂದಿಗೆ.
ಎಂದೆಂದು ನಿನ್ನ
ಮೈಕ್ ಎಲ್ಲೈತಿ?
ನಿಜ ಹೇಳ್ಬೇಕಂತಂದ್ರೆ ಇತಿಹಾಸಕ್ಕೆ ಅವಾಗಿಂದ ಏನು ಹಳೆ ಜನರಿದ್ದರು ಅವರೇ ಒಂದು ಬುದ್ಧಿವಂತರು ಅಂತ ಹೇಳ್ಬೋದು.
ಮಾ ಮೈಕ್ ಮೈಕ್ ಐತಿ ಅವಾಗ ಹೆಂಗ್ ಮಾಡಿದ್ರು?
ಏನಿರ್ಲಾರ್ದ ಕಾಲದಲ್ಲಿ ಇಂತಿಂಥ ದೊಡ್ಡ ದೊಡ್ಡ ಕೋಟೆಯನ್ನು ಕಟ್ಟಿದ್ದಾರೆ, ಇಂತಿಂಥ ಕಲ್ಲುಗಳನ್ನು ಮೇಲೆ ಹೋಗಿ ಇಟ್ಟು ಕೋಟೆ ನಿರ್ಮಾಣ ಮಾಡಿದ್ದಾರೆ.
ಹಂಗೈತಿ ಅವಾಗ ಮೈಕ್ ಮಾವ ಮೈಕ್
ನೂರಾರು ವರ್ಷ ಬಾಳಿಕೆ ಬರುವಂಥ ಒಂದು ಒಂದು ಕೋಟೆಯನ್ನು ಕಟ್ತಾರಂದ್ರೆ ಅದು ಸಾಮಾನ್ಯದ ಅಸಾಮಾನ್ಯದ ಮಾತು.
ಹಿಂಗ ಮ್ಯಾಗ ಹ್ಞೂ ಐತೆ ಕಾಣ.
ಯಾಕಂತಂದರೆ ಈಗೆಲ್ಲ ಬಂದಿದ್ದಾವೆ, ಕ್ರೇನ್ ಬಂದಿದ್ದಾವೆ, ಎಲ್ಲ ರೀತಿಯ ಉಪಕರಣಗಳು ಬಂದಿದ್ದಾವೆ, ಜನರಿಗೆ ಎಲ್ಲ ರೀತಿಯಿಂದ ಅನುಕೂಲಕ್ಕೆ ಬಂದಿದ್ದಾವೆ. ಅನುಕೂಲಕ್ಕೆ ಅನುಕೂಲತೆ ಇದ್ರೂ ಜನ ಕೆಲವು ನಿರ್ಮಾಣಕ್ಕೆ ಮಾಡೋಕೆ ಕಷ್ಟಪಡ್ತಾರೆ, ತುಂಬ ಇದು ಮಾಡ್ತಾರೆ, ನೋವು ಪಟ್ಕೊತಾರೆ.
ಐತ ಗುರು
ಆ ಕಾಲದಲ್ಲಿ ಈ ಥರ ಕಲ್ಲು ಬಂಡೆನ ಎತ್ತಿ ಇಟ್ಟಿರ್ಬೋದು ಅಂತ ಒಂದು ಅದು ತುಂಬಾ ತುಂಬ ಗ್ರೇಟ್. ನಿಜವಾಗ್ಲೂ ನಾನು ಹೆಂಗೆ ಪ್ಲೇಸ್ ಬರ್ತದೆ
ಹಿಂಗಿಳಂಬ ಹಿಂಗೈತಪ್ಪ ದಾರಿ ಹ್ಞೂ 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 ಹಿಂಗೆ ಐತಲ್ಲ ಅಲ್ಲಿ. ಯಪ್ಪ, ಅಲ್ಲೇ ಬರ್ತಾ ಇದಾರ ಅಲ್ಲಿ ಮ್ಯಾಗ ಐತಿ, ಇಲ್ಲಿ ಐತಲ್ಲ ದಾರಿ.
ಇಲ್ಲೊಂದು ಇತ್ತ ಪ್ಲೇಸ್.